ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 10 ಅಂಕದ ಅತಿ ಮುಖ್ಯ ಪ್ರಶ್ನೆಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಕೇವಲ 2 ಅಧ್ಯಾಯದಲ್ಲಿ ಬರ್ತಕ್ಕಂಥ ಈ ಮುಂದಿನ ಪ್ರಶ್ನೆಗಳನ್ನು ಓದಿಕೊಂಡ್ರೆ ನೀವು 10 ಅಂಕದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಬಹುದು. ಪರೀಕ್ಷೆಯಲ್ಲಿ 10 ಅಂಕದ ಒಟ್ಟಾರೆಯಾಗಿ 4 ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ನೀವು ಬಿಡಿಸಬೇಕಾಗಿರ್ತಕ್ಕಂಥದ್ದು ಕೇವಲ 2 ಪ್ರಶ್ನೆಗಳಿಗೆ. ಅಂದರೆ 2 ಪ್ರಶ್ನೆಗಳಿಗೆ ಉತ್ತರ ಬಿಡಿಸಿದರೆ ನೀವು 20 ಅಂಕಗಳನ್ನು ಪಡಿತೀರಾ. ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನು ಪರ್ಫೆಕ್ಟಾಗಿ ಓದ್ಕೊಂಡ್ರೆ ಸುಲಭವಾಗಿ 20 ಅಲ್ಲ 20ಕ್ಕಿಂತ ಹೆಚ್ಚು ಅಂಕಗಳನ್ನು ಇಲ್ಲಿ ಪಡಿತಕ್ಕಂಥದ್ದು. ಸೊ ಮೊದಲನೇದಾಗಿ ನಾವು ನೋಡಬೇಕಾದ್ರೆ ಇಲ್ಲಿ ಅಧ್ಯಾಯ 1 ಅಂತಿದೆ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಅಧ್ಯಾಯ 1 ಭಾರತೀಯ ಸಮಾಜದ ನಿರ್ಮಾಣ ಮತ್ತು ಜನಸಂಖ್ಯಾಶಾಸ್ತ್ರ ಅಂತ ಇದೆ. ಸೊ ಈ ಅಧ್ಯಾಯಕ್ಕೆ 21 ಅಂಕಗಳಿವೆ. 3 ಬ್ಲೂ ಪ್ರಿಂಟ್ಗಳವೆಲ್ಲ, ಅವುಗಳನ್ನು ವಿಶ್ಲೇಷಿಸಿದಾಗ ನಮ್ಗೆ ಗೊತ್ತಾಗ್ತಕ್ಕಂಥದ್ದು 20ರಿಂದ 21 ಅಂಕ ಈ ಅಧ್ಯಾಯಕ್ಕೆ ಫಿಕ್ಸ್ ಆಗಿ ಕೊಡ್ತಕ್ಕಂಥದ್ದು. ಸೊ ಅದರಲ್ಲಿ 10 ಅಂಕದ ಅತಿ ಮುಖ್ಯ ಪ್ರಶ್ನೆಗಳಲ್ಲಿ 10 ಮಾರ್ಕ್ಸ್ 1 ಕ್ವಶನ್ ಇದರಿಂದ ಫಿಕ್ಸ್ ಆಗಿ ಬರುತ್ತದೆ. 3 ಬ್ಲೂ ಪ್ರಿಂಟ್ಗಳನ್ನು ಪರಿಗಣಿಸಿ ಎಲ್ಲದರಲ್ಲಿ 10 ಅಂಕದ ಪ್ರಶ್ನೆ ಕೊಡಲಾಗಿದೆ. ಅಂದರೆ ಈ ಅಧ್ಯಾಯದಿಂದ ಒಂದು ಕ್ವಶನ್ ಫಿಕ್ಸ್ ಆಗಿ ಕೊಡ್ತಾರೆ. ಹಾಗಾದರೆ ಆ ಪ್ರಶ್ನೆಗಳು ಯಾವುವು ಅಂತ ನೋಡ್ತಾ ಇರ್ಬೋದು. ಇರಲಿಕ್ಕೆ ಕೇವಲ 3 ಪ್ರಶ್ನೆಗಳಿವೆ. ಭಾರತದ ಜನಸಂಖ್ಯಾ ಚಿತ್ರಣದ ಲಕ್ಷಣಗಳನ್ನು ವಿವರಿಸಿ ಅಂತ ಒಂದು ಪ್ರಶ್ನೆ ಇದೆ. ಸೊ ಮುಂದಿನ ವಿಡಿಯೋದಲ್ಲಿ ನಿಮಗೆ ಉತ್ತರ ಬೇಕಂದರೆ ಕಾಮೆಂಟ್ ಮಾಡಿ, important question with answer video ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. So next one second question ನೋಡ್ತಾ ಇರ್ಬೋದು. ಏಕತೆ ಎಂದರೇನು, ಏಕತೆಯ ಅಂಶಗಳನ್ನು ವಿವರಿಸಿ ಅಂತ ಇದೆ. ಸೊ ಥರ್ಡ್ ಕ್ವಶನ್ ಭಾರತದಲ್ಲಿ ವೈವಿಧ್ಯತೆಯ ವಿಧಗಳು ಅಂತಿದೆ. ಓನ್ಲಿ 3 ಕ್ವಶನ್ಸ್ ಇದು. ಈ 3 ಕ್ವಶನ್ಸ್ ನೀವು ಪರ್ಫೆಕ್ಟಾಗಿ ಓದಿದರೆ 1-2 ಅಂಕಕ್ಕೂ ಸಹ ಯೂಸ್ ಆಗ್ತಕ್ಕಂಥದ್ದು, ಜೊತೆಗೆ 10 ಅಂಕದ ಒಂದು ಫಿಕ್ಸ್ ಆಗಿ 10 ಅಂಕಗಳನ್ನು ನೀವು ಪಡಿತಕ್ಕಂಥದ್ದು. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಂತಂದರೆ ಅಧ್ಯಾಯ 5 ಅಂತ ಇದೆ. ಭಾರತದ ಗ್ರಾಮಗಳ ಬದಲಾವಣೆ, ಅಭಿವೃದ್ಧಿ ಮತ್ತು ಭಾರತದಲ್ಲಿ ನಗರೀಕರಣ ಅಂತ ಇದೆ. ಸೊ ಈ ಅಧ್ಯಾಯಕ್ಕೆ ಒಟ್ಟಾರೆಯಾಗಿ 3 ಬ್ಲೂ ಪ್ರಿಂಟ್ ಪರಿಗಣಿಸಿದಾಗ 19ರಿಂದ 20 ಅಂಕಗಳನ್ನು ನಿಗದಿಪಡಿಸಲಾಗಿದೆ. 19ರಿಂದ 20 ಅಂಕಗಳು ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಅದರಲ್ಲಿ 10 ಅಂಕದ ಒಂದು ಕ್ವಶನ್ ಫಿಕ್ಸ್ ಆಗಿ ಬರುತ್ತೆ. ಎಷ್ಟು? 10 ಅಂಕದ ಒಂದು ಕ್ವಶನ್ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಸೊ ಪ್ರಶ್ನೆ ಯಾವುದು ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇದರಲ್ಲೇ ಮತ್ತೆ ಇಂಪಾರ್ಟೆಂಟ್ ಯಾವುದಂತ ತಿಳ್ಕೊಳ್ಬೇಕಾದ್ರೆ ಕಾಮೆಂಟ್ ಮಾಡಿ, ಟ್ರೈ ಮಾಡ್ತೀನಿ ವಿಡಿಯೋ ಮಾಡಲಿಕ್ಕೆ. ಗ್ರಾಮೀಣ ಅಧ್ಯಯನಗಳ ಮಹತ್ವವನ್ನು ವಿವರಿಸಿ ಅಂತ ಇದೆ. ಸೆಕೆಂಡ್ ಕ್ವಶನ್ ಭಾರತೀಯ ಗ್ರಾಮಗಳ ಸಮಸ್ಯೆಗಳನ್ನು ವಿವರಿಸಿ ಅಂತ ಇದೆ. ಥರ್ಡ್ ಕ್ವಶನ್ ರೈತರ ಆತ್ಮಹತ್ಯೆಯನ್ನು ವಿಶ್ಲೇಷಣಾತ್ಮಕವಾಗಿ ವಿವರಿಸಿ ಅಂತ ಇದೆ. ನಗರೀಕರಣ ಎಂದರೇನು, ನಗರಗಳ ಐತಿಹಾಸಿಕ ಹಿನ್ನೆಲೆ ಬೆಳವಣಿಗೆ ವಿವರಿಸಿ ಅಂತ ಇದೆ. ಸೊ ನೆಕ್ಸ್ಟ್ ಇನ್ನೊಂದು 2-3 ಕ್ವಶನ್ಸ್ ಇವೆ. ನಗರದ ಸಮಸ್ಯೆಗಳು, ಕೊಳಗೇರಿ ಎಂದರೇನು, ಅದರ ಲಕ್ಷಣಗಳು. ನೆಕ್ಸ್ಟ್ ಒನ್ ಬರ್ತಕ್ಕಂಥದ್ದು ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಲು ಇತ್ತೀಚೆಗೆ ಸರ್ಕಾರ ಕೈಗೊಂಡ ಕ್ರಮಗಳು ಅಂತ ಇದೆ. ಈ ಎರಡೂ ಅಧ್ಯಾಯಗಳಲ್ಲಿ 10 ಅಂಕಕ್ಕೋಸ್ಕರ ಈ ಎರಡೇ ಅಧ್ಯಾಯ ಫಿಕ್ಸಾಗಿ ಓದಿದರೆ 20 ಅಂಕ ನೀವು ಇಲ್ಲಿ ಫಿಕ್ಸ್ ಪಡಿತಕ್ಕಂಥದ್ದು. ಇದಕ್ಕೆ ಬಿಟ್ಕೊಟ್ಟು ಹೆಚ್ಚುವರಿಯಾಗಿ ಇನ್ನೊಂದು ಚಾಪ್ಟರ್ ಓದಬೇಕಂತ ಇದ್ದೀವಿ 10 ಅಂಕಕ್ಕೆ ಅಂತ ನಿಮ್ಗೆ ಅನಿಸಿದರೆ, ಇವೆರಡರಿಂದಂತೂ ಫಿಕ್ಸ್ ಬರುತ್ತೆ. ಸುಮ್ಮನೆ ಹೆಚ್ಚುವರಿ ಓದಿಟ್ಕೊಳ್ಬೇಕು ಅಂತಂದರೆ ಈ ಮುಂದಿನ ಅಧ್ಯಾಯಗಳನ್ನು ಓದ್ಬೋದು ಹೆಚ್ಚುವರಿಯಾಗಿ. ಯಾವ ಅಧ್ಯಾಯಗಳಂತಂದರೆ ಅಧ್ಯಾಯ 7 ಅಥವಾ ಅಧ್ಯಾಯ 2, ಅದರಲ್ಲಿ ಯಾವುದಾದ್ರೂ ಒಂದು ಓದ್ಬೋದು. ಆದರೆ ಅಧ್ಯಾಯ 7ರಲ್ಲಿ ಪ್ರಶ್ನೆಗಳು ಕಡಿಮೆ ಇವೆ, ಅದು ಓದ್ಬೋದು. ಅಧ್ಯಾಯ 7ಕ್ಕೆ ಒಟ್ಟಾರೆಯಾಗಿ 15 ಅಂಕ ನಿಗದಿಪಡಿಸಲಾಗಿದೆ. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಅಂತ ಇದಕ್ಕೆ 15 ಅಂಕಗಳಿವೆ. ಸೊ ಅದರಲ್ಲಿ ಕ್ವಶನ್ ನಂಬರ್ 1, ಸಾಮಾಜಿಕ ಚಳವಳಿ ಅದರ ವಿಧಗಳು ಅಂತ ಇದೆ. ರಾಜ್ಯ ರೈತ ಸಂಘದ ಐತಿಹಾಸಿಕ ಬೆಳವಣಿಗೆಯನ್ನು ವಿವರಿಸಿ ಅಂತ ಇದೆ. ಮಹಿಳಾ ಚಟುವಟಿಕೆಗಳನ್ನು ವಿವರಿಸಿ ಅಂತ ಇದೆ, ಚಳುವಳಿಗಳನ್ನು ವಿವರಿಸಿ ಅಂತ ಇದೆ, ಸಾರಿ. ನೆಕ್ಸ್ಟ್ ಭಾರತದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳನ್ನು ವಿವರಿಸಿ ಅಂತ ಇದೆ. ಈ ಮೇಲಿನ 3 ಅಧ್ಯಾಯಗಳು ಇಲ್ಲಿವರೆಗೆ ತಿಳಿಸ್ಕೊಟ್ನಲ್ಲ, ಯಾವ ಅಧ್ಯಾಯಗಳು 3 ಅಂತಂದರೆ ಅಧ್ಯಾಯ 1, ನೆಕ್ಸ್ಟ್ ಅಧ್ಯಾಯ 5, ನೆಕ್ಸ್ಟ್ ಅಧ್ಯಾಯ 7. ಈ ಮೂರೇ ಅಧ್ಯಾಯಗಳು ಪರ್ಫೆಕ್ಟಾಗಿ ಓದಿದ್ದೀರ ಅಂದ್ಕೊಳ್ಳಿ, 1, 2, 3, 5, 10 ಅಂಕದ ಪ್ರಶ್ನೆ ಪರ್ಫೆಕ್ಟಾಗಿ ಓದಿದರೆ 60ರಿಂದ 65 ಅಂಕಗಳು ಫಿಕ್ಸ್ ಆಗಿ ಪಡಿತೀರ. ಅಂದರೆ ಒಟ್ಟಾರೆಯಾಗಿ 8 ಚಾಪ್ಟರ್ಗಳಿವೆ. 5 ಚಾಪ್ಟರ್ಗಳನ್ನು ಸ್ಕಿಪ್ ಮಾಡಿ ಯಾರ್ಯಾರು ಫೇಲ್ ಆಗ್ತಾ ಇದ್ದೀರಾ ಅಥವಾ ಸಾಕು 50% ತೊಗೊಂಡ್ರೆ ಅಂತ ಯಾರಿಗೆ ಅನಿಸುತ್ತೆ ಅಂಥ ವಿದ್ಯಾರ್ಥಿಗಳು ಉಳಿದ ಅಧ್ಯಾಯಗಳು ಸ್ಕಿಪ್ ಮಾಡಿ ಈ 3 ಅಧ್ಯಾಯಗಳು ಪರ್ಫೆಕ್ಟ್ ಆದರೆ 60ರಿಂದ 65 ಅಂಕಗಳನ್ನು ನೀವಿಲ್ಲಿ ಸುಲಭವಾಗಿ ಪಡಿತೀರ. ಸೊ ಯಾರ್ಯಾರು ಔಟ್ ಆಫ್ 80ಗೆ 80 ಪಡಿತೀನಿ ಅಂತ ಕಾನ್ಫಿಡೆನ್ಸ್ ಇದ್ದಾರು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ನಾನು 80 ಪಡಿತೀನಿ ಅಂತ. ಸೊ ಇದೇ ರೀತಿ ವಿಡಿಯೋಗಳನ್ನು ಪಡೀಲಿಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.